ಪ್ರಾಥಮಿಕ ಶಾಲೆಯಿಂದ ಜಯಣ್ಣನವರು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರೇ, ಮುಖ್ಯೋಪಾಧ್ಯಾಯರೇ, ಊರಿನ ಗ್ರಾಮಸ್ಥರೇ, ಅತಿಥಿಗಳೇ, ಪೋಷಕರೇ, SDMCಯ ಸರ್ವ ಸದಸ್ಯರುಗಳೇ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನನ್ನ ಸಹೋದ್ಯೋಗಿ ಮಿತ್ರರುಗಳೇ, ಮುದ್ದಿನ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ 78ನೇ ಭಾರತ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ DVG ಅವರ ಒಂದು ಕಗ್ಗದ ಮುಖಾಂತರವಾಗಿ ಇಂದಿನ ಭಾಷಣವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಅಂದ್ರೆ ನಾವು ಬಾಳಿ ಬದುಕ್ತಾ ಇರ್ತಕ್ಕಂಥ ಈ ಜಗತ್ತಿಗೆ ಅನೇಕ ಜನರ ಒಂದು ಕೊಡುಗೆ ಇದೆ. ಅಕ್ಕಿ ಒಳಗಡೆಗೆ ಅನ್ನವನ್ನ ಯಾರು ಮಾಡ್ಬೇಕು ಅಂತೇಳಿ ಮೊದಲು ಕಂಡಿಡಿದವನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅದೇ ರೀತಿ ಅಕ್ಷರಗಳನ್ನ ಇದೇ ರೀತಿ ಬರಿಬೇಕು ಅಂತ ಹೇಳಿ ಮೊದಲು ಹೇಳ್ಕೊಟ್ಟಿರ್ತಕ್ಕಂಥವ್ನು ಯಾರು ಅಂತಂದು ಗೊತ್ತಿಲ್ಲ. ನಾವಿವತ್ತು ಬಾಳಿ ಬದುಕೋದಕ್ಕೆ ನೂರಾರು ಸಾವಿರಾರು ಲಕ್ಷಾಂತರ ಜನರಿಗೆ ಚಿರಋಣಿಗಳಾಗಿ ಬದುಕ್ತಾ ಇದ್ದೇವೆ. ಅವರೆಲ್ಲರ ತ್ಯಾಗ, ಬಲಿದಾನ, ಕೊಡುಗೆಗಳಿಂದ ನಾವು ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ DV ಗುಂಡಪ್ಪನವ್ರು ಏನ್ ಹೇಳ್ತಾರೆ ಅಂದ್ರೆ, ಜಗತ್ತಿಗೆ ಅನೇಕ ಲಕ್ಷಾಂತರ ಜನರ ಕೊಡುಗೆ ಇದೆ, ಆ ಕೊಡುಗೆಗಳನ್ನ ನಾವು ಲೆಕ್ಕ ಇಟ್ಟು ಅದನ್ನ ಲೆಕ್ಕ ಮಾಡೋಕ್ ಆಗಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ನಾವಿವತ್ತು ಆಚರಿಸ್ತಾ ಇರ್ತಕ್ಕಂಥ ಈ ಸ್ವಾತಂತ್ರ್ಯ ದಿನಾಚರಣೆ ಕೆಲವೇ ವ್ಯಕ್ತಿಗಳಿಂದ ಬಂದಿರತಕ್ಕಂಥದ್ದಲ್ಲ, ಇದಕ್ಕೆ ಕೋಟ್ಯಾಂತರ ಜನರ ತ್ಯಾಗ ಬಲಿದಾನಗಳು ಕಾರಣ ಆಗಿದ್ದಾವೆ. ಲಕ್ಷಾಂತರ ಜನ ತಮ್ಮ ತನು ಮನ ಧನಗಳನ್ನ ಅರ್ಪಿಸಿ ನಮಗೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವತಂತ್ರವನ್ನು ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತವನ್ನ ಸುಮಾರು 200 ವರ್ಷಗಳಿಗಿಂತ ಹೆಚ್ಚು ಕಾಲ ಬ್ರಿಟಿಷರು ಆಳ್ವಿಕೆ ಮಾಡಿದರು. ಕೇವಲ ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥ ಬ್ರಿಟಿಷರು ಭಾರತೀಯರಲ್ಲಿರ್ತಕ್ಕಂಥ ಅನೈಕ್ಯತೆಯನ್ನು ಮನಗಂಡು, ಒಗ್ಗಟ್ಟಿಲ್ಲದೆ ಇರತಕ್ಕಂಥದ್ದನ್ನು ಮನಗಂಡು ಇಡೀ ನಮ್ಮ ದೇಶದ ರಾಜಕೀಯ ಆಡಳಿತವನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದರು. ಅವರ ಕಪಿಮುಷ್ಟಿಯಲ್ಲಿ ಭಾರತ ಅನೇಕ ಕಷ್ಟ ನಷ್ಟಗಳನ್ನ ಎದುರಿಸ್ತು. ಅವರ ಕಾನೂನುಗಳನ್ನ ಪರಿಪಾಲನೆ ಮಾಡಬೇಕಾಗಿತ್ತು. ಅಪಾರವಾಗಿರ್ತಕ್ಕಂಥ ಕಂದಾಯಗಳನ್ನ ವಸೂಲಿ ಮಾಡಿ ನಮ್ಮ ದೇಶದ ಸರ್ವ ಸಂಪತ್ತನ್ನು ಕೂಡ ಬ್ರಿಟಿಷರು ಲೂಟಿ ಮಾಡಿದರು. ಪ್ರಾಚೀನ ಕಾಲದಲ್ಲಿ ಭಾರತ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ರಾಷ್ಟ್ರ ಆಗಿತ್ತು. ಅಂತ ರಾಷ್ಟ್ರವನ್ನ ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ, ಸ್ವೇಚ್ಛಾಚಾರಕ್ಕೋಸ್ಕರವಾಗಿ ಬಳಸಿಕೊಂಡು ಬ್ರಿಟಿಷರು ಅಪಾರವಾಗಿರ್ತಕ್ಕಂಥ ಸಂಪನ್ಮೂಲವನ್ನ ತಮ್ಮ ದೇಶಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾದರು.
ಇಂಥ ಬ್ರಿಟಿಷರ ದುರಾಡಳಿತದ ವಿರುದ್ಧವಾಗಿ ಭಾರತೀಯರೆಲ್ಲರೂ ಒಗ್ಗೂಡಿ 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ ನಾವು. ಆ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇಡೀ ಭಾರತ ದೇಶ ಒಂದಾಗಿ ಬ್ರಿಟಿಷರನ್ನ ಎದುರಿಸ್ತು. ಆಗ ಬ್ರಿಟಿಷರು ಭಾರತೀಯರ ಒಗ್ಗಟ್ಟನ್ನ ಕಂಡು ಹೆದರಿದ್ರು. ಓ, ನಾವಿನ್ನು ಇವ್ರ ಮೇಲೆ ಅತಿಯಾಗಿರ್ತಕ್ಕಂಥ ದುರಾಕ್ರಮಣವನ್ನು ಮಾಡಿದ್ರೆ ನಾವಿಲ್ಲಿ ಆಡಳಿತ ಮಾಡೋದು ಅಸಾಧ್ಯ. ಅಲ್ಲಿಂದ ಈಚೆಗೆ ಬ್ರಿಟಿಷರ ಕಾನೂನುಗಳು ಸ್ವಲ್ಪ ಭಾರತೀಯರ ಪರವಾಗಿ ರಚನೆ ಆಗೋದಕ್ಕೆ ಪ್ರಾರಂಭ ಆಯ್ತು. 1857ರಲ್ಲಿ ಹತ್ತಿರ್ತಕ್ಕಂಥ ಸ್ವಾತಂತ್ರ್ಯದ ಕಿಡಿ ನಿರಂತರವಾಗಿ 90 ವರ್ಷಗಳವರೆಗೆ ಉರಿತು. 1947ರಲ್ಲಿ ಆ ಒಂದು ಸಣ್ಣ ಕಿಡಿ ಒಂದು ದೊಡ್ಡ ದಳ್ಳುರಿಯಾಗಿ ಬ್ರಿಟಿಷರು ರಾತ್ರೋರಾತ್ರಿ ನಮ್ಮ ದೇಶವನ್ನ ಬಿಟ್ಟು ಹೋಗುವಂತ ಮಟ್ಟಕ್ಕೆ ತಲುಪಿತು. 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿಕೊಂಡು ಅನೇಕ ಜನ ಭಾರತೀಯ ಹೋರಾಟಗಾರರು ತಮ್ಮದೇ ಆಗಿರ್ತಕ್ಕಂಥ ಹೋರಾಟ ವಿಧಾನಗಳ ಮುಖಾಂತರವಾಗಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡುವಲ್ಲಿ ಯಶಸ್ವಿಯಾದರು. ಅದರಲ್ಲಿ ಮಂದಗಾಮಿಗಳಿರ್ಬೋದು, ತೀವ್ರಗಾಮಿಗಳಿರ್ಬೋದು, ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿರ್ತಕ್ಕಂಥ ಕ್ರಾಂತಿಕಾರಿಗಳಾಗಿರ್ಬೋದು. ಅವರೆಲ್ಲರ ತ್ಯಾಗ ಬಲಿದಾನಗಳಿಂದ ನಾವು 1947 ಆಗಸ್ಟ್ 15ರಂದು ಸ್ವತಂತ್ರವನ್ನು ಪಡೆದ್ವಿ. ಅದಕ್ಕೆ ಅಸಹಕಾರ ಚಳವಳಿ, ಕಾನೂನು ಭಂಗ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ.